Election three ಸಿಕ್ಸ್ಟಿಯಲ್ಲಿ ಮೊದಲನೇ ಸುದ್ದಿ, ರಾಜ್ಯ ರಾಜಕೀಯದಲ್ಲಿ ಸಂಚಲನ ಸೃಷ್ಟಿಸುವಂತಹ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನಾವಿವತ್ತು ಬ್ರೇಕ್ ಮಾಡ್ತಾ ಇದ್ದೀವಿ. ಈ ಸುದ್ದಿ ರಾಜ್ಯ ಬಿಜೆಪಿಗೆ ಸಂಬಂಧಿಸಿದಂತಹ ಅತಿ ದೊಡ್ಡ ಸುದ್ದಿ. ಬಿಜೆಪಿಯಲ್ಲಿ ರಾಜ್ಯಕ್ಕೆ ಸಂಬಂಧಪಟ್ಟಂತಹ ಅತಿ ದೊಡ್ಡ ಬೆಳವಣಿಗೆಯಾಗಿದೆ. ಏಷ್ಯಾನೆಟ್ ಸುವರ್ಣ ನ್ಯೂಸ್ನಲ್ಲಿ ಮಹಾ ಎಕ್ಸ್ಕ್ಲೂಸಿವ್ ಸುದ್ದಿಯನ್ನ ನಾವೀಗ ಬ್ರೇಕ್ ಮಾಡ್ತಾ ಇದ್ದೀವಿ. ಇದು ಕೆ ಎಸ್ ಈಶ್ವರಪ್ಪನವರಿಗೆ ಸಂಬಂಧಪಟ್ಟ ಎಕ್ಸ್ಕ್ಲೂಸಿವ್ ಸುದ್ದಿ. ಕೆ ಎಸ್ ಈಶ್ವರಪ್ಪ ಶಿವಮೊಗ್ಗದಲ್ಲಿ ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ಸ್ಪರ್ಧೆ ಮಾಡಿದ್ದಾರೆ. ಕೆ ಎಸ್ ಈಶ್ವರಪ್ಪನವರ ವಿರುದ್ಧ ಈವರೆಗೂ ಬಿಜೆಪಿ ಕ್ರಮ ತೆಗೆದುಕೊಂಡಿಲ್ಲ. ಈಗ ಕ್ರಮ ತೆಗೆದುಕೊಳ್ಳುವ ನಿರ್ಧಾರಕ್ಕೆ ಬಿಜೆಪಿ ಹೈಕಮಾಂಡ್ ಬಂದಿದೆ. ಕೆ ಎಸ್ ಈಶ್ವರಪ್ಪನವರಿಗೆ ಸಂಬಂಧಪಟ್ಟಂತಹ ಸುದ್ದಿ ಇದು. ಈಶ್ವರಪ್ಪನ ವಿರುದ್ಧ ಕ್ರಮಕ್ಕೆ ಮುಂದಾಗಿದೆ ಬಿಜೆಪಿ ಹೈಕಮಾಂಡ್. ನಾಮಪತ್ರ ವಾಪಸ್ ಪಡೆದೇ ಇದ್ರೆ ಬಿಜೆಪಿಯಿಂದ ಈಶ್ವರಪ್ಪ ಉಚ್ಚಾಟನೆ. ಏಪ್ರಿಲ್ ಇಪ್ಪತ್ತೆರಡರವರೆಗೂ ಕಾದ್ ನೋಡೋದಕ್ಕೆ ಬಿಜೆಪಿ ಹೈಕಮಾಂಡ್ ಮುಂದಾಗಿದೆ. ಏಪ್ರಿಲ್ ಇಪ್ಪತ್ತೆರಡು ನಾಮಪತ್ರ ವಾಪಸ್ ಪಡೆಯೋದಕ್ಕೆ ಕೊನೆ ದಿನ. ಅಲ್ಲಿಯವರೆಗೂ ಕಾದು ನೋಡುವ ನಿರ್ಧಾರವನ್ನ ಬಿಜೆಪಿ ಹೈಕಮಾಂಡ್ ಮಾಡ್ತಾ ಇದೆ. ಈಶ್ವರಪ್ಪನವರನ್ನ ಪಕ್ಷದಿಂದ ಉಚ್ಚಾಟಿಸುವಂತಹ ನಿರ್ಧಾರಕ್ಕೆ ಬಿಜೆಪಿ ಹೈಕಮಾಂಡ್ ಬಂದಿದೆ ಅನ್ನುವಂತಹ ಮಾಹಿತಿ ಈಗಷ್ಟೇ ಸಿಗ್ತಾ ಇದೆ. ಶಿವಮೊಗ್ಗದಲ್ಲಿ ಈಶ್ವರಪ್ಪ ಬಿಜೆಪಿ ಬಂಡಾಯ ಅಭ್ಯರ್ಥಿಯಾಗಿ ನಾಮಪತ್ರವನ್ನ ಸಲ್ಲಿಕೆ ಮಾಡಿದ್ದಾರೆ. ನರೇಂದ್ರ ಮೋದಿಯವರ ಫೋಟೋವನ್ನ ಬಳಸಿಕೊಂಡು ರಾಷ್ಟ್ರಭಕ್ತರ ಬಳಗ ಹೆಸರಿನಲ್ಲಿ ಚುನಾವಣೆಯನ್ನ ಎದುರಿಸ್ತಾ ಇದ್ದಾರೆ ಕೆ ಎಸ್ ಈಶ್ವರಪ್ಪ. ಈಶ್ವರಪ್ಪನವರನ್ನ ಮನವೊಲಿಸುವಂತಹ ಹಲವು ಪ್ರಯತ್ನವನ್ನ ಬಿಜೆಪಿ ಹೈಕಮಾಂಡ್ ಮಾಡಿತ್ತು. ಜೆ ಪಿ ನಡ್ಡಾ ಮಾತನಾಡುವುದಕ್ಕೆ ಪ್ರಯತ್ನ ಪಟ್ಟರು. ರಾಜ್ಯದ ಚುನಾವಣಾ ಉಸ್ತುವಾರಿ ರಾಧಾ ಮೋಹನ್ ಅಗರ್ವಾಲ್ ಅವರು ಕೂಡ ಪ್ರಯತ್ನ ಪಟ್ಟರು. ಆರ್ ಎಸ್ ಎಸ್ ನಾಯಕರ ಮೂಲಕವೂ ಕೂಡ ಈಶ್ವರಪ್ಪನವರನ್ನ ಮನವೊಲಿಸುವಂತಹ ಪ್ರಯತ್ನವನ್ನ ಬಿಜೆಪಿ ಮಾಡ್ತು. ಆದರೆ ಯಾರ ಮನವೊಲಿಕೆಗೂ ಕೂಡ ಈಶ್ವರಪ್ಪ ಬಗ್ಗುತ್ತಿಲ್ಲ. ಸ್ವತಃ ಅಮಿತ್ ಶಾ ಕಳೆದ ವಾರ ಫೋನ್ ಮಾಡಿದ್ರು ಈಶ್ವರಪ್ಪನವರಿಗೆ, ದೆಹಲಿಗೆ ಬನ್ನಿ ಮಾತಾಡೋಣ ಅಂತ. ಆದರೆ ಈಶ್ವರಪ್ಪ ಅಮಿತ್ ಶಾ ಫೋನ್ ಮಾಡಿದ್ದನ್ನ ಮಾಧ್ಯಮಗಳ ಮುಂದೆ ಬಹಿರಂಗವಾಗಿ ಹೇಳಿದ್ರು. ಅಮಿತ್ ಶಾ ನನ್ನನ್ನು ಮನವೊಲಿಸುವಂತಹ ಕೆಲಸ ಮಾಡಿದ್ರು ಕೂಡ ಅವ್ರಿಗೂ ನಾನು ಹೇಳ್ತೀನಿ, ನಾಮಪತ್ರ ವಾಪಸ್ ಪಡೆಯೋದಿಲ್ಲ, ಸ್ಪರ್ಧೆ ನಿಶ್ಚಿತ ಅಂತ ಅಮಿತ್ ಶಾಗೂ ಹೇಳ್ತೀನಿ ಅಂತ ಹೇಳಿದ್ರು. ಈ ಕಾರಣದಿಂದ ಅಮಿತ್ ಶಾ ಈಶ್ವರಪ್ಪನವರನ್ನ ದೆಹಲಿಗೆ ಬರೋದಕ್ಕೆ ಹೇಳಿ ಅಲ್ಲಿ ಕರೆಸಿಕೊಂಡು ಭೇಟಿಗೆ ನಿರಾಕರಿಸಿದ್ರು. ಈಶ್ವರಪ್ಪನವರನ್ನ ದೆಹಲಿಗೆ ಕರೆಸಿಕೊಂಡು ಭೇಟಿಯಾಗಿರಲಿಲ್ಲ.
ಈಶ್ವರಪ್ಪ ದೆಹಲಿಯಲ್ಲಿ ಅಮಿತ್ ಶಾ ಭೇಟಿಗೆ ಹೋದಂಥವರು ಮುಜುಗರಕ್ಕೊಳಗಾದ್ರು, ಕರ್ಸ್ಕೊಂಡು ಅವರನ್ನ ಭೇಟಿ ಮಾಡಲಿಲ್ಲ. ಇದಾದ ನಂತರ ಈಶ್ವರಪ್ಪ ಮಾತನಾಡಿದ್ರು, ಅಮಿತ್ ಶಾ ತನ್ನನ್ನು ಭೇಟಿಯಾಗಲಿಲ್ಲ ಅಂದ್ರೆ ರಾಘವೇಂದ್ರ ವಿರುದ್ಧ ಗೆದ್ದು ಬರಲಿ ಅನ್ನೋ ಸಂದೇಶನ ಕೊಟ್ಟಿದ್ದಾರೆ ಅಂತ ಈಶ್ವರಪ್ಪನವರು ಮಾತನಾಡಿದ್ರು. ಈಗ ಬಿಜೆಪಿ ಹೈಕಮಾಂಡ್ ಈಶ್ವರಪ್ಪನವರನ್ನ ಮನವೊಲಿಸುವ ಪ್ರಯತ್ನವನ್ನ ಕೈಬಿಟ್ಟಿದೆ. ರಾಜ್ಯದ ನಾಯಕರು, ಸಂಘ ಪರಿವಾರದ ನಾಯಕರು, ಹೈಕಮಾಂಡ್ನ ನಾಯಕರು ಯಾರೇ ಮಾತನಾಡಿದ್ರು ಕೂಡ ಈಶ್ವರಪ್ಪ ನಾಮಪತ್ರವನ್ನ ಅಥವಾ ಸ್ಪರ್ಧೆಯಿಂದ ಹಿಂದೆ ಸರಿಯೋದಕ್ಕೆ ಒಪ್ಕೊಳ್ತಾ ಇಲ್ಲ. ಆ ಕಾರಣದಿಂದಾಗಿ ಈಶ್ವರಪ್ಪನವರಿಗೆ ಏಪ್ರಿಲ್ ಇಪ್ಪತ್ತೆರಡನೇ ತಾರೀಕಿನವರೆಗೂ ಕಾಲಾವಕಾಶವನ್ನ ನೀಡಲಾಗಿದೆ. ಒಂದು ಸಂದೇಶವನ್ನ ಈಗಾಗಲೇ ಈಶ್ವರಪ್ಪನವರಿಗೆ ಕೊಡಲಾಗಿದೆ. ನೀವು ನಾಮಪತ್ರವನ್ನ ವಾಪಸ್ ಪಡೆಯದೇ ಇದ್ರೆ ನಿಮ್ಮನ್ನ ಬಿಜೆಪಿಯಿಂದ ಉಚ್ಚಾಟನೆ ಮಾಡಬೇಕಾಗುತ್ತೆ ಅನ್ನುವ ಸಂದೇಶವನ್ನ ಬಿಜೆಪಿ ಹೈಕಮಾಂಡ್ ಈಶ್ವರಪ್ಪನವರಿಗೆ ಕೊಟ್ಟಿದೆ. ಈಶ್ವರಪ್ಪನವರು ಮಾಧ್ಯಮಗಳ ಮುಂದೆ ಇವತ್ತಿನವರೆಗೂ ಮಾತನಾಡ್ತಿದ್ದಾರೆ, ನಾನು ನಾಮಪತ್ರ ವಾಪಸ್ ಪಡೆಯೋದಿಲ್ಲ, ನಾನು ಸ್ಪರ್ಧೆ ಮಾಡಿಯೇ ಮಾಡ್ತೀನಿ ಅಂತ. ಗೆದ್ದು ಬಂದು ಮೋದಿಯ ಹೆಸರಿನಲ್ಲಿ ಗೆದ್ದು ಬಂದು ಬಿಜೆಪಿ ಮತ್ತೆ ಸೇರ್ತೀನಿ ಅನ್ನುವ ಮಾತನ್ನ ಈಶ್ವರಪ್ಪನವರು ಹೇಳ್ತಿದ್ದಾರೆ. ಸ್ವತಃ ಈಶ್ವರಪ್ಪ ಈಗಾಗಲೇ ಬಿಜೆಪಿಯಿಂದ ಹಿಂದೆ ಸರಿದಿದ್ದಾರೆ, ಬಿಜೆಪಿಯಿಂದ ಅಂತರವನ್ನ ಕಾಯ್ದುಕೊಂಡಿದ್ದಾರೆ. ಹಾವೇರಿಯಲ್ಲಿ ಕಾಂತೇಶ್ಗೆ ಟಿಕೆಟ್ ಕೊಡಬೇಕು ಅನ್ನೋದು ಈಶ್ವರಪ್ಪನವರ ಬೇಡಿಕೆಯಾಗಿತ್ತು. ವಿಧಾನಸಭಾ ಚುನಾವಣೆಯಲ್ಲಿ ನಿಮಗೆ ಟಿಕೆಟ್ ಇಲ್ಲ ಅಂದಾಗ ಈಶ್ವರಪ್ಪ ಪಕ್ಷದ ಆದೇಶವನ್ನ ಶಿರಸಾವಹಿಸಿ ಪಾಲನೆ ಮಾಡಿದ್ರು. ಅವರಿಗೆ ಅವರ ಮಗನಿಗೆ ಟಿಕೆಟ್ ಕೊಡಲ್ಲ ಅಂತ ಬಿಜೆಪಿಯ ಹೈಕಮಾಂಡ್ ಹೇಳ್ತು. ಹಾವೇರಿಯ ಟಿಕೆಟ್ ಅನ್ನ ಬಸವರಾಜ್ ಬೊಮ್ಮಾಯಿ ಅವರಿಗೆ ಕೊಡಲಾಯಿತು. ಕಾಂತೇಶ್ ಹಾವೇರಿಯಲ್ಲಿ ಕಳೆದ ಒಂದು ಒಂದೂವರೆ ವರ್ಷದಿಂದ ಕೆಲಸ ಮಾಡ್ತಾ ಇದ್ರು. ಟಿಕೆಟ್ ತಪ್ಪಿದ ಕಾರಣಕ್ಕೆ ಈಶ್ವರಪ್ಪ ಬಿ ಎಸ್ ಯಡಿಯೂರಪ್ಪ ಕುಟುಂಬದ ವಿರುದ್ಧ ತೊಡೆ ತಟ್ತಾ ಇದ್ದಾರೆ ಶಿವಮೊಗ್ಗದಲ್ಲಿ. ರಾಘವೇಂದ್ರ ವಿರುದ್ಧ ಬಂಡಾಯ ಅಭ್ಯರ್ಥಿಯಾಗಿ ಈಶ್ವರಪ್ಪ ಕಣಕ್ಕಿಳಿದಿದ್ದಾರೆ. ಇವತ್ತು ಈಶ್ವರಪ್ಪ ಪ್ರೆಸ್ ಮೀಟ್ ಅನ್ನ ಕರೆದಿದ್ರು. ಆ ಪ್ರೆಸ್ ಮೀಟ್ನಲ್ಲೂ ಕೂಡ ಈಶ್ವರಪ್ಪ ಹೈಕಮಾಂಡ್ಗೆ ಸೆಡ್ಡು ಹೊಡೆದಿದ್ದಾರೆ. ಬ್ರಹ್ಮ ಬಂದು ಹೇಳಿದ್ರು ಕೂಡ ನಾನು ಸ್ಪರ್ಧೆ ಮಾಡೇ ಮಾಡ್ತೀನಿ ಅಂತ ಈಶ್ವರಪ್ಪನವರು ಇವತ್ತು ಶಿವಮೊಗ್ಗದಲ್ಲಿ ಘೋಷಣೆ ಮಾಡಿದ್ದಾರೆ. ಮತ್ತೆ ಹೈಕಮಾಂಡ್ಗೆ ಈಶ್ವರಪ್ಪ ಸೆಡ್ಡು ಹೊಡೆದಿದ್ದಾರೆ. ಬ್ರಹ್ಮ ಬಂದು ಹೇಳಿದ್ರು ನಾನು ಸ್ಪರ್ಧೆ ಮಾಡೇ ಮಾಡ್ತೀನಿ, ಮೋದಿ ಅಮಿತ್ ಶಾ ಬಂದು ಹೇಳಿದ್ರು ಸ್ಪರ್ಧೆ ಖಚಿತ ಅನ್ನುವ ಮಾತನ್ನ ಕೆ ಎಸ್ ಈಶ್ವರಪ್ಪನವರು ಹೇಳ್ತಾ ಇದ್ದಾರೆ.
ನನಗೆ ಬಹಳ ರಾಜ್ಯಪಾಲರ ಹುದ್ದೆ ಕೊಟ್ಟಿದ್ದಾರೆ, ಬಹಳ ರಾಜ್ಯಗಳಿಗೆ ನಾನು ಹೋಗಿ ಬಂದಾಯಿತು, ನನ್ನ ಮಗನಿಗೆ ಎಂ ಪಿ ಸ್ಥಾನ ಕೊಟ್ಟಾಗಿದೆ ಅಂತ ಈಶ್ವರಪ್ಪ ವ್ಯಂಗ್ಯ ಮಾಡ್ತಾ ಇದ್ದಾರೆ. ಈಶ್ವರಪ್ಪ ಬಿಜೆಪಿ ಹೈಕಮಾಂಡ್ನ ಆದೇಶವನ್ನ ಒಪ್ಪಿದ್ದೇ ಆದ್ರೆ ಅವರನ್ನ ಯಾವುದಾದ್ರೂ ಒಂದು ರಾಜ್ಯಕ್ಕೆ ರಾಜ್ಯಪಾಲರನ್ನಾಗಿ ಮಾಡ್ತಾರೆ ಅನ್ನುವಂತಹ ಚರ್ಚೆಗಳಿದ್ವು. ಅದನ್ನ ದೃಷ್ಟಿಯಲ್ಲಿಟ್ಟುಕೊಂಡು ಇವತ್ತು ಈಶ್ವರಪ್ಪ ಬಿಜೆಪಿ ಹೈಕಮಾಂಡ್ ನಾಯಕರ ಮಾತುಗಳನ್ನ ವ್ಯಂಗ್ಯ ಮಾಡ್ತಾ ಇದ್ದಾರೆ.
ಕುಟುಂಬ ರಾಜಕಾರಣವನ್ನು ಯಾವುದೇ ಕಾರಣಕ್ಕೂ ಅಪ್ಪ ಮಕ್ಕಳ ಕೈಯಲ್ಲಿ ಇರಬೇಕು ಅನ್ನೋದನ್ನ ಮೋದಿಯವರೇ ಹೇಳ್ತಾರೆ, ಇದು ಬೇಡ ಅಂತ. ಹಾಗಾಗಿ ಒಬ್ಬ ಸಂಘದ ಸ್ವಯಂ ಸೇವಕನಾಗಿ ನನಗೇನು ದಾರಿದೀಪ ಸಿಕ್ಕಿದೆಯೋ ಆ ದಿಕ್ಕಲ್ಲಿ ನನ್ನ ಪ್ರಯತ್ನ ಮುಂದುವರಿಸ್ತೀನಿ. ನನಗೆ ಭಾಳ ರಾಜ್ಯಪಾಲರು ಹುದ್ದೆ ಕೊಟ್ಟಾಯಿತು, ಅನೇಕ ರಾಜ್ಯಗಳಿಗೆ ಹೋಗ್ಬಿಟ್ಟು ಬಂದಾಯಿತು, ನನ್ನ ಮಗ ಎಂ ಪಿ ಎಲ್ಲ ಕಡೆನೂ ಆಗಾಯಿತು, ಈಗ ಎಮ್ ಎಲ್ ಸಿ ಒಂದು ಎಫ್ ಸಿ ತುಂಬ ಸರಿ ಆಯಿತು. ಹಾಗಾಗಿ ಇವೆಲ್ಲ ಇದ್ಯಾವುದು ನಾನು ಇಷ್ಟಪಡಲ್ಲ ಅಂತ ಬಿ ಜೆ ಪಿಯ ಎಮ್ ಎಲ್ ಎ ಆದಂಥ ಸಂದರ್ಭದಲ್ಲಿ ಈ ಬಾರಿ ಚುನಾವಣೆ ನೀನು ನಿಲ್ಕೂಡ್ದು ಅಂತ ಕೇಂದ್ರದಿಂದ ಸೂಚನೆ ಬಂದಿದ್ದ ದಿನನೇ ಹೇಳಿದೆ, ನಾನು ರಾಜ್ಯಪಾಲ ಆಗಲ್ಲ, ನಾನು ಯಾವುದೇ ಎಮ್ ಎಲ್ ಸಿ ರಾಜ್ಯಸಭೆ ನಾನು ಇಷ್ಟಪಡಲ್ಲ, ನಾನು ಪಕ್ಷದ ಸಂಘಟನೆ ದೃಷ್ಟಿಯಿಂದ ಕೆಲಸ ಮಾಡೋಕ್ಕೆ ನಾನು ತಯಾರಿದ್ದೀನಿ. ಅದಕ್ಕೋಸ್ಕರ ಹೇಳ್ತೀನಿ, ಈ ರೀತಿ ಯಾವುದೇ ಹುದ್ದೆಗಳಿಗೆ ನಾನು ಇಷ್ಟಪಡಲ್ಲ, ಪಕ್ಷದ ಸಂಘಟನೆಗೆ ಇಷ್ಟಪಟ್ಟಿದ್ದೀನಿ, ಅದು ನನಗೆ ಸಿಕ್ಕಿಲ್ಲ. ಯಾವ ಕಾರಣಕ್ಕೂ ವಾಪಸ್ ತಗೊಳಲ್ಲ. ಯಾವ ಭಾಷೆಯಲ್ಲಿ ಹೇಳಬೇಕು? ಇನ್ನು ಕೆಟ್ಟ ಭಾಷೆ ಒಂದು ಬಳಸ್ಬೇಕಷ್ಟೇ, ಉಳಿದೆಲ್ಲ ಭಾಷೆ ಬಳಸಾಯ್ತು. ಬ್ರಹ್ಮ ಬಂದರೂ ನಿಲ್ಲಲ್ಲ, ನಾನು ನಿಂತೇ ನಿಲ್ತೀನಿ, ಇದು ಹೇಳಾಯ್ತು. ಮೋದಿ ಅಮಿತ್ ಶಾ ಬಂದು ಹೇಳಿದ್ರು ಕೂಡ ನಾನು ನಿಲ್ಲೋನೆ, ಇದು ಹೇಳಾಯ್ತು. ಇಲ್ಲ ಇಲ್ಲ ಹತ್ತೊಂಬತ್ತರ ತನಕ ಕಾಯಿರಿ ನೋಡುವಂತ್ರಿ ಇಂಥದ್ದೊಂದು ಪದ ಹೇಳಿದಾರಲ್ಲ, ಶಾಕಿಂಗ್ ನ್ಯೂಸ್. ಅದಕ್ಕೆ ಪಾಪ ಏನೋ ಅವ್ರಿಗೆಲ್ರಿಗೂ ಈಗ ಭಯ ಹುಟ್ಟಿದೆ, ಈಶ್ವರಪ್ಪ ಗೆದ್ದೇ ಬಿಡ್ತಾನೆ ಅಂತ. ಹಾಗಾಗಿ ಏನೇನೋ ಸುಳ್ಳು ಸುದ್ದಿ ಹುಟ್ಟಿಸ್ತಾ ಇದ್ದಾರೆ. ಕಾಂಗ್ರೆಸ್ನವ್ರು ಅದೇ ಸುದ್ದಿ ಹೇಳ್ತಾರೆ, ಯಾಕಂದ್ರೆ ಇಬ್ಬರು ಪಾರ್ಟ್ನರ್ಸ್ ಅಲ್ಲ ಕಾಂಗ್ರೆಸ್ಸು.
ಏಷ್ಯಾನೆಟ್ ಸುವರ್ಣ ನ್ಯೂಸ್ನ ಅತಿ ದೊಡ್ಡ ಸುದ್ದಿ ಇದು. ಈಶ್ವರಪ್ಪನವರನ್ನ ಉಚ್ಚಾಟನೆ ಮಾಡುವಂತಹ ನಿರ್ಧಾರಕ್ಕೆ ಹೈಕಮಾಂಡ್ ಬಂದಿದೆ. ನಾಮಪತ್ರ ವಾಪಸ್ ಪಡೆಯುವವರೆಗೂ ಕಾದು ನೋಡುವ ನಿರ್ಧಾರವನ್ನ ಹೈಕಮಾಂಡ್ ಮಾಡ್ತಿದೆ ಅನ್ನುವಂತಹ ಮಾಹಿತಿ ಸಿಕ್ಕಿದೆ. ನಮ್ಮ ಜೊತೆಗೆ ರವಿ ಶಿವರಾಮ್ ಇದ್ದಾರೆ, ಬಿಜೆಪಿ ಬೀಟ್ನ ರಿಪೋರ್ಟರ್. ಜೊತೆಗೆ ಶಿವಮೊಗ್ಗದಿಂದ ರಾಜೇಶ್ ನಮ್ಮ ಸಂಪರ್ಕದಲ್ಲಿದ್ದಾರೆ. ಮೊದಲಿಗೆ ರವಿ ಶಿವರಾಮ್ ಅವರನ್ನ ಮಾತನಾಡಿಸ್ತೀನಿ. ರವಿ, ಈಶ್ವರಪ್ಪ ನಾನು ಯಾವುದೇ ಕಾರಣಕ್ಕೂ ವಾಪಸ್ ಪಡೆಯಲ್ಲ, ಸ್ಪರ್ಧೆಯಿಂದ ಹಿಂದೆ ಸರಿಯಲ್ಲ ಅಂತಿದ್ದಾರೆ. ಉಚ್ಚಾಟನೆ ಮಾಡುವ ನಿರ್ಧಾರಕ್ಕೆ ಬಿಜೆಪಿ ಹೈಕಮಾಂಡ್ ಬಂದಿದೆ. ಒಂದು ವಾರ ಸಮಯ ಇದೆ ಇನ್ನೂ ಕೂಡ. ಮತ್ತೇನಾದರೂ ಮಾತುಕತೆ ಮಾಡುವಂತಹ ಪ್ರಯತ್ನವನ್ನ ಮಾಡುತ್ತಾ ಬಿಜೆಪಿ, ಅಥವಾ ಉಚ್ಚಾಟನೆ ಮಾಡುವ ನಿರ್ಧಾರವೇ ಫೈನಲ್ಲ?
ಶಶಿ, ಈಶ್ವರಪ್ಪನವರ ಜೊತೆ ಮಾತುಕತೆಯನ್ನು ಮಾಡೋದೇ ಆಗಿದ್ದರೆ ಇಷ್ಟರೊಳಗಡೆ ಮಾತುಕತೆಯನ್ನು ಮಾಡ್ತಾ ಇದ್ರು. ಯಾವಾಗ ಈಶ್ವರಪ್ಪ ದೆಹಲಿಗೆ ಹೋಗಿ ಅಮಿತ್ ಶಾ ಅವರ ಭೇಟಿಗೆ ಅಂತ ಸಮಯವನ್ನು ಕೇಳಿದ್ರು ಅಥವಾ ಅಮಿತ್ ಶಾ ಅವರೇ ಬರೋದಕ್ಕೆ ಸೂಚನೆಯನ್ನು ಕೊಟ್ಟಿದ್ರು, ಅದಕ್ಕೂ ಪೂರ್ವದಲ್ಲಿ ಅವರು ಕೊಟ್ಟಂಥ ಸ್ಟೇಟ್ಮೆಂಟ್ ಏನಿದೆ, ನಾನು ದೆಹಲಿಗೆ ಹೋಗ್ತೇನೆ, ಆದರೆ ಅಮಿತ್ ಶಾ ಅವರು ಹೇಳಿದ್ರು ಕೂಡ ನಾನು ಟಿಕೆಟನ್ನು ಅಥವಾ ನಾನು ಅಭ್ಯರ್ಥಿ ಸ್ಥಾನದಿಂದ ಹಿಂದಕ್ಕೆ ಸರಿಯಲ್ಲ ಹೇಳುವಂಥ ಮಾತುಗಳನ್ನು ಹೇಳಿದ್ರಿಂದ ಸ್ವತಃ ಅಮಿತ್ ಶಾ ಸಿಟ್ಟಾಗಿದ್ರು. ಹಾಗಾಗಿ ಅವರ ಭೇಟಿಗೂ ಕೂಡ ಅವಕಾಶವನ್ನು ಮಾಡಿಕೊಟ್ಟಿರಲಿಲ್ಲ. ತಾವು ಗಮನಿಸಿ ನೋಡಿ ಶಶಿ, ಈ ಯಡಿಯೂರಪ್ಪನವರ ಬಳಿ ಮಾಧ್ಯಮದವರು ಪ್ರತಿ ಬಾರಿಯೂ ಅವರಿಗೆ ಸಿಕ್ಕಾಗ ಕೇಳ್ತೀವಿ, ಈಶ್ವರಪ್ಪನವರ ಜೊತೆ ಮಾತುಕತೆಯನ್ನು ಮಾಡ್ತೀರಾ, ಅವ್ರ ನಿವಾಸಕ್ಕೆ ಹೋಗ್ತೀರಾ ಅಂತ ಕೇಳಿದಾಗ ಈಶ್ವರಪ್ಪನವರ ಬಗ್ಗೆ ಸ್ವತಃ ಯಡಿಯೂರಪ್ಪನವರು ಮಾತಾಡೋದಕ್ಕೂ ಕೂಡ ಅಥವಾ ಅದಕ್ಕೆ ರಿಯಾಕ್ಟನ್ನು ಕೂಡ ಮಾಡೋದಕ್ಕೆ ಮನಸ್ಸನ್ನು ಮಾಡ್ತಾ ಇಲ್ಲ. ಅಂದರೆ ಇಲ್ಲಿಯವರೆಗೆ ಈಶ್ವರಪ್ಪನವರ ಜೊತೆ ಮಾಡುವ ಮಾತನಾಡುವಂಥ ಪ್ರಯತ್ನವನ್ನು ಕೆಲವು ನಾಯಕರುಗಳು ಮಾಡಿದ್ರು, ಆದರೆ ಯಡಿಯೂರಪ್ಪನವರು ಮಾಡಿಲ್ಲ ಅನ್ನೋದನ್ನು ಕೂಡ ಗಮನಿಸಬೇಕು. ಈಶ್ವರಪ್ಪನವರಿಗೆ ಎಲ್ಲೂ ಆರಂಭದಲ್ಲಿ ಒಂದು ಮನಸ್ಥಿತಿ ಇತ್ತು, ಹೈಕಮಾಂಡ್ ನಾಯಕರು ಕರೆದು ನನ್ನನ್ನು ಸಮಾಧಾನ ಮಾಡ್ತಾರೆ, ಅಲ್ಲಿಗೆ ತಾನು ಈ ಒಂದು ಚುನಾವಣಾ ಇದರಿಂದ ಅಭ್ಯರ್ಥಿ ಸ್ಥಾನದಿಂದ ಹಿಂದಕ್ಕೆ ಸರಿಬಹುದು ಎನ್ನುವಂಥ ಒಂದು ಯೋಚನೆಯಲ್ಲಿಯೂ ಕೂಡ ಇದ್ರು ಅನ್ನುವಂಥ ಮಾತುಗಳನ್ನು ಅವರು ಆಪ್ತವಲಯದಲ್ಲಿ ಹೇಳ್ತಾರೆ. ಅಮಿತ್ ಶಾ ಅವರೇ ಅವರಿಗೆ ಕರೆದು ಸಮಯವನ್ನು ಕೊಟ್ಟು ಅವರನ್ನ ಮನಸ್ಥಿತಿಯನ್ನು ಬದಲಾವಣೆ ಮಾಡಿದಿದ್ರೆ ಬಹುಶಃ ಈಶ್ವರಪ್ಪನವರು ಸ್ಪರ್ಧೆ ಮಾಡ್ತಾ ಇದ್ರು ಅಲ್ವೋ ಗೊತ್ತಿಲ್ಲ. ಆದರೆ ಇರುವ ಮಾಹಿತಿಯ ಪ್ರಕಾರ ಶಶಿ, ಈಶ್ವರಪ್ಪನವರ ಸ್ಪರ್ಧೆಯ ಸಾಧ್ಯತೆ ಆಗ ಕಡಿಮೆ ಇತ್ತು ಅನ್ನುವಂಥ ಮಾತುಗಳನ್ನು ಅವರ ಆಪ್ತವಲಯದವರು ನಮಗೆ ಹೇಳ್ತಾರೆ. ಆದರೆ ಈಗ ಎಲ್ಲವೂ ಬಹುತೇಕ ಮುಕ್ತಾಯ ಆಗಿದೆ. ಹೈಕಮಾಂಡ್ ನಾಯಕರು ಅವರು ಮಾತನಾಡಿಸುವಂಥ ಆ ಯೋಚನೆಯಲ್ಲಿಯೂ ಇಲ್ಲ. ರಾಜ್ಯ ನಾಯಕರಾದಂಥ ಯಡಿಯೂರಪ್ಪನವರಾಗಲಿ ಅಥವಾ ಈಶ್ವರಪ್ಪನವರ ಜೊತೆ ಗುರುತಿಸಿಕೊಂಡಿರುವಂಥ ಅನೇಕ ರಾಜ್ಯ ಬಿ ಜೆ ಪಿ ಅವರಿರಲಿ, ಇವರು ಯಾರೂ ಕೂಡ ಈಶ್ವರಪ್ಪನವರನ್ನ ಸಮಾಧಾನ ಮಾಡುವ ಕೈ ಕೆಲಸಕ್ಕೂ ಕೂಡ ಕೈ ಹಾಕಿಲ್ಲ. ಆ ಕಾರಣಕ್ಕಾಗಿ ಬಹುಶಃ ಈಶ್ವರಪ್ಪನವರ ಸ್ಪರ್ಧೆ ಅವ್ರದ್ದೇ ಭಾಷೆಯಲ್ಲಿ ಹೇಳಬೇಕು ಅಂದರೆ ಈಗ ಬ್ರಹ್ಮ ಬಂದು ಹೇಳಿದ್ರು ಕೂಡ ಅದನ್ನು ಹಿಂದಕ್ಕೆ ಸರಿಯುವಂಥ ಮನಸ್ಥಿತಿಯಲ್ಲಿ ಈಶ್ವರಪ್ಪನವರಿಲ್ಲ. ಜೊತೆಗೆ ಇನ್ನೊಂದು ಮಾತ್ರ ಹೇಳ್ತಾ ಇದ್ದಾರೆ, ಅವರು ಮೋದಿಯವರು ಬಂದು ಹೇಳಿದ್ರು ಆಗಲ್ಲ ಅಥವಾ ಇನ್ಯಾರು ಬಂದು ಹೇಳಿದ್ರು ಆಗಲ್ಲ ಅನ್ನುವಂಥದ್ದು ಯಾಕೆ ಮತ್ತೆ ಮತ್ತೆ ಒತ್ತಿ ಹೇಳ್ತಾ ಇದ್ದಾರೆ ಅಂತ ಹೇಳಿದ್ರೆ, ಈಶ್ವರಪ್ಪನವ್ರಿಗೂ ಅನಿಸಿದೆ ಬಹುತೇಕ ಹೈಕಮಾಂಡ್ ನಾಯಕರುಗಳು ಮತ್ತೆ ನನ್ನನ್ನು ಕರೆದು ಸಮಾಧಾನ ಮಾಡುವಂಥ ಪ್ರಯತ್ನವನ್ನು ಮಾಡಲಿಕ್ಕಿಲ್ಲ. ಆ ಕಾರಣಕ್ಕಾಗಿ ಈಶ್ವರಪ್ಪನವರು ತನ್ನ ರಾಜಕೀಯ ಅನುಭವದ ಭಾಷೆಯಲ್ಲಿ ನಾನು ಯಾರೇ ಹೇಳಿದ್ರು ಕೂಡ ಹಿಂದಕ್ಕೆ ಸರಿಯಲ್ಲ ಎನ್ನುವಂಥ ಮಾತುಗಳನ್ನು ಹೇಳ್ತಾ ಇದ್ದಾರೆ.
ರವಿ, ಈಶ್ವರಪ್ಪ ಏನ್ ಬಹಳ ಸಣ್ಣ ನಾಯಕರಲ್ಲ, ರಾಜ್ಯ ಬಿಜೆಪಿಯ ದೊಡ್ಡ ನಾಯಕ, ಹಿಂದುಳಿದ ವರ್ಗದ ಅತಿ ದೊಡ್ಡ ನಾಯಕ.
ಈಗಾಗಲೇ ಈಶ್ವರಪ್ಪನವರು ಯಡಿಯೂರಪ್ಪನವರ ಮೇಲೆ
ಈಗ ಈಶ್ವರಪ್ಪನವರು ಬಂಡಾಯವಾಗಿ ಸ್ಪರ್ಧೆಯನ್ನ ಮುಂದುವರಿಸಿದ್ದೇ ಆದರೆ ಪಕ್ಷಕ್ಕೆ ಲೋಕಸಭಾ ಚುನಾವಣೆಯ ದೃಷ್ಟಿಯಿಂದ ಆಗುವ ನಷ್ಟವನ್ನ ಬಿಜೆಪಿ ಹೇಗೆ ಭರಿಸಿಕೊಳ್ಳುತ್ತೆ? ಇತ್ತೀಚೆಗೆ ಒಂದು ಮಾಹಿತಿ ಬಂತು, ಅಮಿತ್ ಶಾ ಹೇಳಿದ್ರಂತೆ ಈಶ್ವರಪ್ಪನವರಿಂದ ಎಷ್ಟು ಲಾಸ್ ಆಗುತ್ತೋ ನೋಡೇ ಬಿಡೋಣ ಅಂತ. ಆ ರೀತಿಯ ಲಾಸನ್ನ ಹೇಗೆ ತುಂಬಿಕೊಳ್ಳುತ್ತೆ? ಆ ಏನು ಕೌಂಟರ್ ಪ್ಲಾನ್ ಏನಿದೆ ಬಿಜೆಪಿಯಲ್ಲಿ?
ಶಶಿ, ಬಿಜೆಪಿಗೆ ಯಾವತ್ತೂ ಕೂಡ ವೋಟ್ ಬ್ಯಾಂಕ್ ಅಂತ ಇರುವಂಥದ್ದು ಬಹುದೊಡ್ಡ ಮಟ್ಟದಲ್ಲಿ ಲಿಂಗಾಯತ ಸಮುದಾಯದ ಮತಗಳು. ಕಳೆದ ವಿಧಾನಸಭಾ ಚುನಾವಣೆಯನ್ನು ಉದಾಹರಣೆಗೆ ತೆಗೆದುಕೊಂಡಾಗ ಯಡಿಯೂರಪ್ಪನವರಿಗೆ ಅನ್ಯಾಯ ಆಯಿತು ಅನ್ನುವಂಥ ಒಂದು ಕಾರ್ಡನ್ನು ಪ್ಲೇ ಮಾಡಿದ್ರು ವಿಪಕ್ಷಗಳು, ಅಥವಾ ಯಡಿಯೂರಪ್ಪ ಅವರ ಜೊತೆಗಿದ್ದಂಥ ಕೆಲವು ನಾಯಕರುಗಳು ಅದರ ಬಗ್ಗೆ ಬೇಸರವನ್ನು ಮಾಡಿಕೊಂಡ್ರು. ಬಿಜೆಪಿಯಲ್ಲಿಯೇ ಕೆಲವೊಂದಿಷ್ಟು ಚರ್ಚೆಗಳಾದವು, ಯಡಿಯೂರಪ್ಪ ಅವರಿಗೆ ಅನ್ಯಾಯ ಆಯಿತು ಎನ್ನುವಂಥ ಒಂದು ಸಂದೇಶ ಆ ಸಮುದಾಯಕ್ಕೆ ಹೋಯಿತು ಎನ್ನುವ ಕಾರಣಕ್ಕಾಗಿ ಕಳೆದ ವಿಧಾನಸಭಾ ಚುನಾವಣೆಯ ಸಂದರ್ಭದಲ್ಲಿ ಕಾಂಗ್ರೆಸ್ ಹೆಚ್ಚಿನ ಸ್ಥಾನವನ್ನು ಗೆಲ್ಲೋದಕ್ಕೆ, ಲಿಂಗಾಯತ ಸಮುದಾಯದ ಮತಗಳು ಒಂದಿಷ್ಟು ಸ್ಪ್ಲಿಟ್ ಆಗೋದಕ್ಕೆ ಕೂಡ ಕಾರಣವಾಯಿತು ಅನ್ನೋದನ್ನು ನೋಡಿದ್ದೇವೆ. ಆದರೆ ಬಿಜೆಪಿ ಜೊತೆಗಿರುವಂಥ ನಾಯಕರುಗಳು, ಈ ಬಿಜೆಪಿ ಜೊತೆಗಿರುವಂಥ ಸಮುದಾಯ ಯಾವುದು ಅತಿ ದೊಡ್ಡ ಸಮುದಾಯ ಅಂತ ಹೇಳಿದರೆ ಬಹುತೇಕ ಒಂದು ಮತವಾಗಿ ಪರಿಗಣನೆ ಆಗುವಂಥದ್ದು ಅದು ಲಿಂಗಾಯತ ಸಮುದಾಯದ ಮತ. ಅಫ್ಕೋರ್ಸ್ ಯಡಿಯೂರಪ್ಪನವರಿದ್ದಾರೆ, ಅವರ ಮಗನನ್ನ ಈಗ ರಾಜ್ಯಾಧ್ಯಕ್ಷರಾಗಿ ಮಾಡಲಾಗಿದೆ. ಅದೇ ರೀತಿ ಒಂದು ಕುರುಬ ಸಮುದಾಯದ ಪ್ರಶ್ನಾತೀತ ನಾಯಕ ಅಂತ ಗುರುತಿಸಿಕೊಂಡವರು ಸಿದ್ದರಾಮಯ್ಯನವರು. ಆ ಮತಗಳು ಬಹುತೇಕ ಸಹಜವಾಗಿ ಸಿದ್ದರಾಮಯ್ಯರ ಜೊತೆಗಿದೆ ಅನ್ನೋದನ್ನು ಬಾಯ್ಬಿಟ್ಟು ಹೇಳಬೇಕಾದಿಲ್ಲ. ಒಕ್ಕಲಿಗ ಸಮುದಾಯದ ಲೀಡರ್ ಯಾರು ಅಂತ ಕೇಳಿದಾಗ ಅಫ್ಕೋರ್ಸ್ ದೇವೇಗೌಡರಿದ್ದಾರೆ. ಹೀಗಾಗಿ ಆ ಒಂದು ನಾಯಕತ್ವ ಯಾರ ಬಳಿ ಇದೆ ಅಲ್ಲಿ ಸಹಜವಾಗಿ ಆಯಾ ಪಾರ್ಟಿಗಳಿಗೆ ಅಷ್ಟೇ ಪ್ರಮಾಣದ ಮತಗಳು ಕೂಡ ಬಂದಿರೋದನ್ನ ಈ ಹಿಂದಿನ ದಾಖಲೆಗಳು ಹೇಳ್ತವೆ. ಈಗ ಈಶ್ವರಪ್ಪನವರು ತನಗೆ ಅನ್ಯಾಯ ಆಯಿತು ತಾವು ಹೇಳಿದಂತೆ ಅಫ್ಕೋರ್ಸ್ ಈಶ್ವರಪ್ಪನವರು ಬಹುದೊಡ್ಡ ನಾಯಕರು ಹೌದು, ಯಡಿಯೂರಪ್ಪ ಅವರಂತೆಯೇ ಪಾರ್ಟಿಯನ್ನು ಕಟ್ಟಿದವರಿದ್ದಾರೆ. ಅವರು ಕುರುಬ ಸಮುದಾಯದಿಂದ ಬಂದವರಾಗಿದ್ದರೂ ಕೂಡ ಒಂದು ಹಿಂದುತ್ವದ ಆಧಾರದ ಮೇಲೆಯೂ ಈಶ್ವರಪ್ಪನವರು ಪಾರ್ಟಿಯಲ್ಲಿ ಗುರುತಿಸಿಕೊಂಡಿದ್ದಾರೆ. ಆದರೆ ಈಶ್ವರಪ್ಪನವರು ತನ್ನ ಸಮುದಾಯದ ಮತವನ್ನ ಅಥವಾ ಆ ಪಾರ್ಟಿಯಲ್ಲಿ ತನಗೆ ಅನ್ಯಾಯ ಆಯಿತು ಅನ್ನುವ ಕಾರಣಕ್ಕೋಸ್ಕರ ಹಿಂದುಳಿದ ಮತಗಳನ್ನು ಎಷ್ಟು ಎಷ್ಟು ತನ್ನತ್ತ ಸೆಳೀತಾರೆ ಅಥವಾ ಎಷ್ಟು ಬಿಜೆಪಿಗೆ ಹೊಡೆತವನ್ನು ಕೊಡ್ತಾರೆ ಎನ್ನುವಂಥದ್ದು ಇನ್ನೂ ಕೂಡ ಕಾದು ನೋಡಬೇಕಾಗಿದೆ. ಆದರೆ ಈ ಮೂರು ನಾಯಕರುಗಳ ಉದಾಹರಣೆಯನ್ನು ಯಾಕೆ ಹೇಳಿದೆ ಅಂದರೆ, ಬಿಜೆಪಿಯಲ್ಲಿ ಯಾವ ಸಮುದಾಯ ಇದೆ, ಕಾಂಗ್ರೆಸ್ಸಿಗೆ ಯಾವ ಸಮುದಾಯ ಜಾಸ್ತಿಯಾಗಿ ಗಟ್ಟಿಯಾಗಿ ನಿಂತ್ಕೊಳ್ಳುತ್ತೆ ಮತ್ತು ಒಕ್ಕಲಿಗ ಸಮುದಾಯ ಯಾರ ಕಡೆ ಇದೆ ಅನ್ನುವಂಥ ಒಂದು ಚರ್ಚೆಯನ್ನು ಮಾಡಿ ನೋಡಿದಾಗ ಈ ಬಾರಿ ಬಿಜೆಪಿ ಮತ್ತು ಜೆ ಡಿ ಎಸ್ ಮೈತ್ರಿಯನ್ನು ಮಾಡಿಕೊಂಡಿದೆ. ನಿನ್ನೆ ಅಷ್ಟೇ ಹಳೆ ಮೈಸೂರು ಭಾಗದಲ್ಲಿ ದೇವೇಗೌಡರು ಮತ್ತು ನರೇಂದ್ರ ಮೋದಿ ಅವರು ಕೈ ಕೈ ಹಿಡಿದು ಭಾಷ ಭಾಷಣವನ್ನು ಮಾಡಿದ್ದಿರಬಹುದು, ಪ್ರಚಾರವನ್ನು ಮಾಡಿದ್ದಿರಬಹುದು. ಅಲ್ಲಿ ಆ ಭಾಗದಲ್ಲಿ ಆ ಒಂದು ಸಮುದಾಯಕ್ಕೆ, ಒಕ್ಕಲಿಗ ಸಮುದಾಯಕ್ಕಿರಬಹುದು, ಒ ಬಿ ಸಿ ಸಮುದಾಯಕ್ಕಿರಬಹುದು, ಒಂದು ಸಂದೇಶವನ್ನಂತೂ ನಿಶ್ಚಿತವಾಗಿ ಕೊಟ್ಟಿರ್ತಾರೆ. ಆದರೆ ಈಗ ಈಶ್ವರಪ್ಪನವರು ತನಗನ್ಯಾಯ ಆಯಿತು, ತನ್ನ ಮಗನಿಗೆ ಅನ್ಯಾಯ ಆಯಿತು, ಟಿಕೆಟ್ ಕೊಟ್ಟಿಲ್ಲ ಎನ್ನುವ ಕಾರಣಕ್ಕಾಗಿ ಪಾರ್ಟಿಯಿಂದ ಬೇಸರಗೊಂಡು ಪಕ್ಷೇತರವಾಗಿ ನಿಂತಿದ್ದಾರೆ, ಬಂಡಾಯ ನಿಂತಿದ್ದಾರೆ. ಹೀಗಾಗಿ ಆ ಒಂದು ಬೇಸರವನ್ನ ಎಷ್ಟು ಒಪ್ಕೊಳ್ತಾರೆ, ಅದು ಯಾವುದೇ ವರ್ಗದವರು ಇರಲಿ. ಯಾಕಂದ್ರೆ ಈಶ್ವರಪ್ಪನವರು ತನ್ನ ಮಗನಿಗಾಗಿ ಟಿಕೆಟ್ ಅನ್ನು ಕೇಳ್ತಾ ಇದ್ರು, ವಿಧಾನಸಭಾ ಚುನಾವಣೆಯಲ್ಲಿ ಅವರಿಗೆ ಟಿಕೆಟ್ ಅನ್ನು ಕೊಡೋದಿಲ್ಲ ಅನ್ನುವಂತ ಒಂದು ಸೂಚನೆಯನ್ನ ಹೈಕಮಾಂಡ್ ಕೊಟ್ಟಾಗ ಅದನ್ನು ಮನ್ನಿಸಿ ಅವರು ಲೆಟರ್ ಅನ್ನ
ರವಿ, ನಾನು ನಾನು ರಾಜೇಶ್ ಅವ್ರನ್ನ ಮಾತಾಡ್ತೀನಿ, ಶಿವಮೊಗ್ಗದ ರಿಪೋರ್ಟರ್ ರಾಜೇಶ್. ರಾಜೇಶ್, ಈಶ್ವರಪ್ಪನವರು ನಾನು ಬಂಡಾಯ ಸ್ಪರ್ಧೆ ಮಾಡೇ ಮಾಡ್ತೀನಿ, ಕಣದಿಂದ ವಾಪಸ್ ಹಿಂದೆ ಸರಿಯಲ್ಲ ಅಂತ ಹೇಳ್ತಿದ್ದಾರೆ. ಇನ್ನೂ ಒಂದು ವಾರ ಸಮಯ ಇದೆ ನಾಮಪತ್ರ ವಾಪಸ್ ಪಡೆಯುವ ದಿನಾಂಕಕ್ಕೆ. ಅಷ್ಟರ ಒಳಗೆ ಏನಾದರೂ ಆಗಬಹುದಾ ಅಥವಾ ಈಶ್ವರಪ್ಪನವರು ಇದೇ ಮಾತನ್ನ ಮುಂದುವರಿಸ್ಕೊಂಡು ಬಂಡಾಯವಾಗಿ ಸ್ಪರ್ಧೆ ಮಾಡೇ ಮಾಡ್ತಾರಾ ಅಂತ, ಕೊನೆ ಕ್ಷಣದಲ್ಲಿ ಏನಾದರೂ ಬದಲಾವಣೆ ಆಗೋ ಸಾಧ್ಯತೆ ಇದೆಯಾ ಅಂತ?
ಶಶಿ, ಯಾವುದೇ ಕಾರಣಕ್ಕೂ ಕೂಡ ಈಶ್ವರಪ್ಪನವರ ನಿಲುವಿನಲ್ಲಿ ಯಾವುದೇ ಬದಲಾವಣೆಗಳು ಆಗೋದಿಲ್ಲ. ಯಾಕಂದರೆ ಹತ್ತೊಂಬತ್ತರವರೆಗೂ ಕೂಡ ನಾಮಪತ್ರ ಸಲ್ಲಿಸಲಿಕ್ಕೆ ಕೊನೆಯ ದಿನಾಂಕ ಇದೆ. ಇಪ್ಪತ್ತೆರಡಕ್ಕೆ ನಾಮಪತ್ರವನ್ನು ವಾಪಸ್ ಪಡಿಬೇಕು. ಅಷ್ಟರೊಳಗೆ ಆ ಪ್ರಕ್ರಿಯೆ ನಡಿಬೇಕು. ಆ ಪ್ರಕ್ರಿಯೆಗಳು ನಡೆಯುವ ಸೂಚನೆಗಳು ಯಾವುದೂ ಇಲ್ಲ. ಯಾಕಂದರೆ ಈಶ್ವರಪ್ಪನವರು ಈಗ ಸಾಕಷ್ಟು ಮುಂದುವರೆದು ಬಿಟ್ಟಿದ್ದಾರೆ. ಅವರೀಗ ಆ ಕಡೆ ಹೈಕಮಾಂಡ್ ಕೂಡ ಅವ್ರನ್ನ ಕರೆದು ಮಾತಾಡ್ಸೋದಿಲ್ಲ, ಈ ಕಡೆ ಜಿಲ್ಲೆ ಮತ್ತು ರಾಜಕೀಯ ರಾಜ್ಯದ ಬಿ ಜೆ ಪಿ ನಾಯಕರು ಕೂಡ ಮಾತನಾಡ್ಸೋಲ್ಲ. ಇಂಥ ಪರಿಸ್ಥಿತಿ ಇರೋ ಹಿನ್ನೆಲೆಯಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಅವರು ಈಗ ಮಾಡು ಅಥವಾ ಮಡಿ, ಅಂದರೆ do or die ಈ ಸ್ಥಿತಿಯನ್ನು ತಲುಪಿದ್ದಾರೆ. ರಾಜ್ಯ ರಾಜಕೀಯದಲ್ಲಿ ಅವರ ಒಂದು ನಿಲುವನ್ನು ಸ್ಪಷ್ಟಪಡಿಸಬೇಕಾಗಿದೆ. ತಮ್ಮ ರಾಜಕೀಯ ಸಾಮರ್ಥ್ಯವನ್ನು ತೋರಿಸಬೇಕಾದ ಅನಿವಾರ್ಯತೆಗೆ ಬಂದಿದ್ದಾರೆ. ಅವರು ಜಿಲ್ಲೆಯಲ್ಲಿ ಗಣನೀಯವಾಗಿ ಎಷ್ಟು ಮತಗಳನ್ನು ಅವರು ಪಡೆದುಕೊಳ್ತಾರೆ ಅನ್ನೋದರ ಆಧಾರದ ಮೇಲೆ ಅವರ ಸಾಮರ್ಥ್ಯ, ರಾಜಕೀಯ ಸಾಮರ್ಥ್ಯ ಹೊರಗೆ ಹಚ್ಚಬಹುದು. ಹಾಗಾಗಿ ಅದು ರಾಜ್ಯ ನಾಯಕರಿಗೆ ಮತ್ತು ಕೇಂದ್ರ ನಾಯಕರಿಗೆ ಕೂಡ ಒಂದು ಸಂದೇಶವನ್ನು ರವಾನೆ ಮಾಡಬಹುದು. ಅವರು ಒಂದು ಹೇಗೆ ಹೇಗಿದೆ ಪರಿಸ್ಥಿತಿ ಅಂತ ಹೇಳಿದ್ರೆ, ಈಶ್ವರಪ್ಪನವರ ಒಂದು ಮತ ಬ್ಯಾಂಕ್ ಪಡೆಯುವ ಪರಿಸ್ಥಿತಿ ಹೇಗಿದೆ ಅಂದರೆ, ಒಂದು ಎರಡು ಅಲ ಅಲಗಿನ ಕತ್ತಿ ಇದ್ದ ಹಾಗೆ ಅದು ಬಿ ಜೆ ಪಿಗೂ ಹರಿತದೆ, ಈ ಕಡೆ ಕಾಂಗ್ರೆಸ್ಗೂ ಕೂಡ ತೊಂದರೆ ಆಗುವಂಥ ಪರಿಸ್ಥಿತಿ ಇದೆ. ಹಾಗಾಗಿ ಎರಡೂ ಪಕ್ಷದವರು ಈಗ ಈಶ್ವರಪ್ಪನವರ ವಿರುದ್ಧ ಮುಗಿಬಿದ್ದಿದ್ದಾರೆ, ಈಶ್ವರಪ್ಪನವರ ಬಂಡಾಯ ಸ್ಪರ್ಧೆ ವಿರುದ್ಧ ಮುಗಿಬಿದ್ದಿದ್ದಾರೆ. ಹಾಗಾಗಿ ಇವರಿಬ್ಬರು ಹೊಂದಾಣಿಕೆ ಮಾಡ್ಕೊಂಡಿದ್ದಾರೆ ಅಂತೇಳಿ ಈಶ್ವರಪ್ಪನವರು ತಿರುಗೇಟು ಕೊಡುವ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ರೀತಿ ರಾಜಕೀಯ ಇಲ್ಲಿ ನಡೀತಾ ಇದೆ. ಹಾಗಾಗಿ ಈಶ್ವರಪ್ಪನವರು ತಮ್ಮ ನಿಲುವಿನಲ್ಲಿ ಯಾವುದೇ
ರಾಜೇಶ್, ಈಶ್ವರಪ್ಪ ಒ ಬಿ ಸಿ ಸಮುದಾಯದ ನಾಯಕರಾಗಿದ್ರೂ ಕೂಡ ಅವರ ರಾಜಕಾರಣ ಇದ್ದದ್ದು ಹಿಂದುತ್ವದ ಆಧಾರದ ಮೇಲೆ. ಶಿವಮೊಗ್ಗದಲ್ಲಿ ಬಿಜೆಪಿಯ ನೆಲೆ ಇರೋದು ಕೂಡ ಹಿಂದುತ್ವ ಅನ್ನುವ ಕಾರಣಕ್ಕಾಗಿ ಈಗ ಈಶ್ವರಪ್ಪ ನಾನು ಒ ಬಿ ಸಿಯ ನಾಯಕ ಅಂತ ಹೇಳ್ಕೊಳ್ತಿದ್ದಾರೆ, B J P O B C ಅವರಿಗೆ ಹೆಚ್ಚಾಗಿ ಟಿಕೆಟ್ ಕೊಟ್ಟಿಲ್ಲ ಅಂತ. ಶಿವಮೊಗ್ಗದಲ್ಲಿ ಈಶ್ವರಪ್ಪನವರ ಸ್ಪರ್ಧೆಯಿಂದ ಒ ಬಿ ಸಿ ವೋಟ್ಗಳು ಈಶ್ವರಪ್ಪನವರ ಪರವಾಗಿ ವಾಲುವ ಸಾಧ್ಯತೆ ಎಷ್ಟಿದೆ?
ಈಶ್ವರಪ್ಪನವರು ಏನೀಗ ರಾಜಕಾರಣದಲ್ಲಿ ಈಗ ಮಾಡ್ತಾ ಇದ್ದಾರೆ, ಅವರ ಸಾಮರ್ಥ್ಯವನ್ನು ಜಿಲ್ಲೆಯಾದ್ಯಂತ ವರ್ಚಸ್ಸನ್ನು ಹೆಚ್ಚಿಸಿಕೊಳ್ಳುವ ಪ್ರಯತ್ನಗಳನ್ನು ನಡೆಸ್ತಾ ಇದ್ದಾರೆ. ಆದರೆ ಹಿಂದುಳಿದ ಮ ಏನು ವೋಟ್ ಬ್ಯಾಂಕ್ ಅಂತ ಏನಿದೆ, ಆ ವೋಟ್ ಬ್ಯಾಂಕು ಕಾಂಗ್ರೆಸ್ ಮತ್ತು ಬಿ ಜೆ ಪಿ ನಡುವೆ ಸರಿಸಮನಾಗಿ ಹಂಚಿ ಹೋಗಿರ್ತಕ್ಕಂಥದ್ದು. ಈಗಾಗಲೇ ಅದಕ್ಕೆ ಸಂಬಂಧಪಟ್ಟಂಗೆ ಸಾಕಷ್ಟು ಎರಡನೇ ಹಂತದ ನಾಯಕರು, ಮೊದಲ ಹಂತದ ನಾಯಕರು ಸಾಕಷ್ಟು ಬಿ ಜೆ ಪಿ ಜೊತೆಗೂ ಇದ್ದಾರೆ, ಕಾಂಗ್ರೆಸ್ ಜೊತೆಗೂ ಇದ್ದಾರೆ. ಹಾಗಾಗಿ ಅವರ ಮಧ್ಯದಲ್ಲಿ ಒಂದು ರೀತಿಯ ಸುರಂಗವನ್ನು ತೋಡ್ದಂಗೆ ಈಶ್ವರಪ್ಪನವರು ತಮ್ಮ ವೋಟ್ ಬ್ಯಾಂಕನ್ನು ಗುರುತಿಸ್ಕೊಳ್ಬೇಕಾಗಿದೆ. ಹಾಗಾಗಿ ಅವರು ಪ್ರತಿ ಬಾರಿ ಹೇಳ್ತಾರೆ, ಅದೃಶ್ಯದ ಮತದಾರರು ನನ್ನ ಜೊತೆಗಿದ್ದಾರೆ ಅಂತ ಹೇಳ್ತಾರೆ. ಕೆಲವೊಮ್ಮೆ ಕಾಂಗ್ರೆಸ್ನವರು ಕೂಡ ನನಗೆ ವೋಟ್ ಹಾಕ್ತಾರೆ, ಬಿ ಜೆ ಪಿಯವರು ಹಾಕ್ತಾರೆ, ಜೆ ಡಿ ಎಸ್ನವರು ಹಾಕ್ತಾರೆ ಅಂತ ಈ ರೀತಿ ಹೇಳ್ತಾ ಇದ್ದಾರೆ. ಹಾಗಾಗಿ ತಮ್ಮ ವೋಟ್ ಬ್ಯಾಂಕನ್ನು ನಿಗದಿ ಒಂದು ಡೆಪಾಸಿಟ್ ರೀತಿಯಲ್ಲಿ ಸೃಷ್ಟಿ ಮಾಡಿಕೊಳ್ಳುವ ಪ್ರಯತ್ನದಲ್ಲಿ ಈಶ್ವರಪ್ಪನವರಿದ್ದಾರೆ. ಅದರಲ್ಲಿ ಎಷ್ಟು ಸಫಲ ಆಗ್ತದೆ ಅನ್ನೋದನ್ನು ನೋಡಬೇಕು. ಒಂದು ಏನಂದರೆ, ಈ ಚುನಾವಣೆಯಲ್ಲಿ ಒಂದು ಸೇಡಿನ ರಾಜಕಾರಣ ಅಥವಾ ಒಂದು ಅನುಕಂಪದ ರಾಜಕಾರಣ, ಇವೆರಡರಲ್ಲಿ ಯಾವ್ದಾದ್ರು ಒಂದು ಆಗಬೇಕಾಗಿತ್ತು. ಅವೆರಡೂ ಕೂಡ ಆಗುವಂಥ ಪರಿಣಾಮ ಬೀರುವಂಥ ಕೆಲಸಗಳು ಇಲ್ಲಿ ಆಗ್ತಾ ಇಲ್ಲ. ಯಾಕಂದರೆ ಯಡಿಯೂರಪ್ಪನವರ ಬಗ್ಗೆ ಇವರು ಸೇಡಿನ ರಾಜಕಾರಣ ಮಾಡ್ತಾ ಇದ್ದಾರೆ, ಅದು ಕೂಡ ಜಿಲ್ಲೆಯಲ್ಲಿ ಸಾಕಷ್ಟು ಪ್ರಭಾವ ಬೀರಬೇಕಾಗಿತ್ತು, ಅದು ಬೀರ್ತಾ ಇಲ್ಲ.
Rajesh,
ಹಾಗೆ ಇವ್ರ ಬಗ್ಗೆ ಅನುಕಂಪದ ರಾಜಕಾರಣ ಏನಾದ್ರು ಬರ್ತಾ ಅಂದರೆ ಅದು ಕೂಡ ಆಗ್ತಾ ಇಲ್ಲ.
okay
ಈ ಹಂತದಲ್ಲಿ ಹಿಂದುಳಿದ ವರ್ಗದ ಮೇಲೆ ಅಂಥ ಪ್ರಭಾವ ಬೀರುವಂಥ ಕೆಲಸಗಳು ಈ ಸದ್ಯದ ಪರಿಸ್ಥಿತಿಯಲ್ಲಿ ಕಂಡು ಬರ್ತಾ ಇಲ್ಲ ಅಂತ ಹೇಳ್ಬೋದು ಶಶಿ.
Rajesh ಮ Ravi Shivaram, thank you so much. ಕಳೆದ ಬಾರಿ ಮಂಡ್ಯ ರಣರಣ ರಾಜಕೀಯದ ಕ್ಷೇತ್ರ ಆಗಿತ್ತು. ಈ ಬಾರಿ ಆ ಸ್ಥಾನ ಶಿವಮೊಗ್ಗಕ್ಕೆ ಸಿಗುವ ಕಾರಣ ಇದೆ. ಕಾರಣ ಈಶ್ವರಪ್ಪ. ಲೋಕಸಭಾ ಚುನಾವಣೆಯ ಸಂದರ್ಭದಲ್ಲಿ ರಾಜ್ಯದಲ್ಲಿ ಅಧಿಕಾರ ಬದಲಾವಣೆಯ ಚರ್ಚೆ ಆಗ್ತಾ ಇದೆ. ಈ ಚರ್ಚೆಯನ್ನ ಈ ಬಾರಿ ಹುಟ್ಟು ಹಾಕಿರೋದು ಸ್ವತಃ D C M D K Shivakumar. ರಾಜ್ಯದಲ್ಲಿ ಲೋಕಸಭಾ ಚುನಾವಣೆಯ ನಂತರ ಅಧಿಕಾರ ಬದಲಾವಣೆಯಾಗುತ್ತಾ? D K C D C M ಮಾತನಾಡ್ತಾ ಇದ್ದಾರೆ. DK Shivakumar ಚುನಾವಣಾ ಕಣದಲ್ಲಿರುವಾಗ ಈ ರೀತಿಯಾದಂತಹ ಒಂದು ಸುಳಿವನ್ನ ಕೊಟ್ಟಿದ್ದಾರೆ DK Shivakumar. ದಿಲ್ಲಿಯಲ್ಲಿ ಏನಾಗಬೇಕೋ ಎಲ್ಲ ತೀರ್ಮಾನ ಆಗಿದೆ, ಸ್ವಲ್ಪ ದಿನ ವೇಟ್ ಮಾಡಿ ಎಂದು DK Shivakumar ಹೇಳಿದ್ದಾರೆ. ಒಕ್ಕಲಿಗರ ಸಭೆಯಲ್ಲಿ, ಮೈಸೂರಿನಲ್ಲಿ ಒಕ್ಕಲಿಗ ನಾಯಕರು ಮತ್ತು ಕಾರ್ಯಕರ್ತರ ಸಭೆಯನ್ನ ಕರೆಯ ಕರೆಯಲಾಗಿತ್ತು. ಆ ಸಭೆಯಲ್ಲಿ DK Shivakumar ಈ ಮಾತನ್ನ ಹೇಳಿದ್ದಾರೆ. ದೆಹಲಿಯಲ್ಲಿ ಏನ್ ತೀರ್ಮಾನ ಆಗ್ಬೇಕೋ ಎಲ್ಲವೂ ತೀರ್ಮಾನ ಆಗಿದೆ, ಸ್ವಲ್ಪ ದಿನ ವೇಟ್ ಮಾಡಿ ಅಂತ. ದೆಹಲಿಯಲ್ಲಿ DK Shivakumar ಮತ್ತು ಸಿದ್ದರಾಮಯ್ಯನವರ ಮಧ್ಯೆ ಅಧಿಕಾರ ಹಂಚಿಕೆಯಾಗಿದೆ ಅನ್ನುವಂತಹ ಮಾತಿತ್ತು. ಈ ಮಾತಿಗೆ ಇಬ್ಬರೂ ನಾಯಕರಾಗ್ಲಿ ಕೇಂದ್ರದ ನಾಯಕರಾಗ್ಲಿ ಯಾರೂ ಕೂಡ ಬಹಿರಂಗವಾಗಿ ಚರ್ಚೆ ಮಾಡ್ತಿಲ್ಲ. ಆದರೆ ಒಂದು ಪ್ಯಾಟರ್ನ್ ಕಾಣಿಸ್ತಿದೆ. ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ DK Shivakumar ಒಕ್ಕಲಿಗ ಕ್ಷೇ ಬಾಹುಳ್ಯದ ಕ್ಷೇತ್ರಗಳಲ್ಲಿ ನಾನು ಸಿ ಎಂ ಆಗಬೇಕು, ಒಕ್ಕಲಿಗರ ಒಕ್ಕಲಿಗರು ಮತ್ತೊಮ್ಮೆ ಸಿ ಎಂ ಆಗಬೇಕು ಅಂತ ಒಕ್ಕಲಿಗ ಅಸ್ತ್ರವನ್ನ ಪ್ರಯೋಗ ಮಾಡಿದ್ರು. ಈಗ ಅದೇ ಅಸ್ತ್ರವನ್ನ DK Shivakumar ಮತ್ತೊಮ್ಮೆ ಪ್ರ ಪ್ರಯೋಗಿಸ್ತಾ ಇದ್ದಾರೆ. ಮೈಸೂರಿನಲ್ಲಿ ಮೈಸೂರಿನಲ್ಲಿ ಲಕ್ಷ್ಮಣ್ ಅಭ್ಯರ್ಥಿ, ಬಹಳ ವರ್ಷಗಳ ನಂತರ ಒಕ್ಕಲಿಗ ಅಭ್ಯರ್ಥಿಗೆ ಮೈಸೂರಿನಲ್ಲಿ ಕಾಂಗ್ರೆಸ್ ಟಿಕೆಟ್ ಕೊಟ್ಟಿದೆ. ಅಲ್ಲಿ DK Shivakumar ನಿಂತ್ಕೊಂಡು ಸ್ವಲ್ಪ ದಿನ ವೇಟ್ ಮಾಡಿ ದೆಹಲಿಯಲ್ಲಿ ಏನ್ ತೀರ್ಮಾನ ಆಗಬೇಕೋ ಎಲ್ಲ ಆಗಿದೆ ಅಂತ ಮಾತನಾಡ್ತಿದ್ದಾರೆ. ಹಾಗಾದ್ರೆ ಅಧಿಕಾರ ಹಂಚಿಕೆ ಲೋಕಸಭಾ ಚುನಾವಣೆ ನಂತರ ಆಗುತ್ತಾ ಅನ್ನುವ ಪ್ರಶ್ನೆ ಇದೆ. DK Shivakumar ಮಾತನಾಡಿದ್ದಾರೆ, ನೋಡ್ಕೊಂಡು ಬನ್ನಿ.
ಇಲ್ಲಿ ಮೈಸೂರಲ್ಲಿ ಕೆಲವು ಪ್ರಾಬ್ಲಮ್ ಇದೆ, ನಾನಿಲ್ಲ ಅಂತಲ್ಲ. ನಮ್ಮ ಸಮಾಜದವ್ರಿಗೆ ಸ್ವಲ್ಪ ಸಮಸ್ಯೆಗಳಿದೆ. ಇಲ್ಲಿ ರಕ್ಷಣೆ ಇಲ್ಲ, ನಾಯಕತ್ವದ ಪ್ರಶ್ನೆ ಇದೆ, ಏನೇನೋ ಇದೆ, ಎಲ್ಲ ಇದೆ. ಈಗ ವಿಶ್ವ ನಮ್ಮ ಇವರು ವೆಂಕಟೇಶ್ ಅವರು ತಗೊಳ್ಕೊಂಡವ್ರೆ. ಈಗ ನಮ್ಮ ಹರೀಶ್ ಗೌಡರು ಇದಕ್ಕೆ ಮುಂದಾಳತ್ವ ವಹಿಸ್ಕೊಂಡಿದ್ದಾರೆ. ನಾನು ನಿಮ್ಮೂರು ನಳಿಯ ಬೇರೆ, ನನಗೂ ದೊಡ್ಡ ಜವಾಬ್ದಾರಿ ಇದೆ.
ಆಯ್ತಾ? ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ, ಸ್ವಲ್ಪ ದಿನ ಅಷ್ಟೇ. ಈಗ ಮುಂಚಿತವಾಗಿ ಚಲುವರಾಯಸ್ವಾಮಿ, ಕೃಷ್ಣ ಕೃಷ್ಣೇಗೌಡರೆಲ್ಲ ಬಂದು ನ್ಯಾಯ ಆಡ್ತಾ ಇದ್ರು, ಭಾಗದ ನ್ಯಾಯ ಆಡ್ತಾ ಇದ್ರು. ನಾನು ನೀವು ಆಡೋದು ಬೇಡ ನ್ಯಾಯ, ನಿಮ್ ನ್ಯಾಯ ಎಲ್ಲ ನಡೀದಿಲ್ಲ, ಡೆಲ್ಲಿಲಿ ನಡೀಬೇಕು ಅಂತ ಅಂದ್ಬಿಟ್ಟು ಡೆಲ್ಲಿಲಿ ಏನಾಗಬೇಕು ಅದು ತೀರ್ಮಾನ ಆಗಿದೆ. ಚರ್ಚೆ ಬೇಡ, ಅದಕ್ಕೆ ಚರ್ಚೆ ಆಗೋದು ಬೇಡ. ಇದು ಐದು ವರ್ಷದ ಸರ್ಕಾರ ಅಲ್ಲ, ಹತ್ತು ವರ್ಷದ ಸರ್ಕಾರ ಇರ್ತದೆ. ತಲೆ ನೀವು ಬೆಂಬಲವಾಗಿ ನಿಂತ್ಕೊಳ್ಳಿ.
ದೆಹಲಿಯಲ್ಲಿ ಏನಾಗಬೇಕೋ ಅದಾಗಿದೆ ಅಂತ ಡಿ ಕೆ she ಮಾತನಾಡ್ತಾ ಇದ್ದಾರೆ. ಮತ್ತೊಂದು ಕಡೆ ಸಿದ್ದರಾಮಯ್ಯನವರು ನಾನು ಉಳಿಬೇಕು ಅಂತಂದ್ರೆ ನನ್ನನ್ನ ನಮ್ಮ ಅಭ್ಯರ್ಥಿಗಳನ್ನ ಗೆಲ್ಲಿಸಿ ಮೈಸೂರು ಚಾಮರಾಜನಗರದಲ್ಲಿ ಅಂತ ಅವರು ಕೂಡ ಮಾತನಾಡ್ತಿದ್ದಾರೆ. ಸಿದ್ದರಾಮಯ್ಯ ಅಧಿಕಾರದಲ್ಲಿ ಮುಂದುವರಿಬೇಕು ಅಂದ್ರೆ ಹೆಚ್ಚು ಸ್ಥಾನವನ್ನ ಗೆಲ್ಲಬೇಕು ನಾವು ಅಂತ ಸಿದ್ದರಾಮಯ್ಯನವರ ಬೆಂಬಲಿಗರು ಮಾತನಾಡ್ತಿದ್ದಾರೆ. ಹಾಗಿದ್ರೆ ಈ ಚುನಾವಣೆ ನಂತರ ಕಾಂಗ್ರೆಸ್ನಲ್ಲಿ ಕ್ಷಿಪ್ರ ಕ್ರಾಂತಿ ಆಗುತ್ತಾ? ಈ ಅನುಮಾನ ಮೂಡುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.